ನಮಸ್ಕಾರ ಸ್ನೇಹಿತರೆ, for the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಏನು ಆಯ್ಕೆ ಆಗಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಬಹಳ ಬ್ರೀಫ್ ಆಗಿದೆ, ವಿತಿನ್ 5 ಮಿನಿಟ್ಸ್ ಎಲ್ಲವನ್ನು ನಿಮಗೆ ಅರ್ಥ ಮಾಡಿಸ್ಕೊಡ್ತೀನಿ ನಾನು. ನೋಡಿ, ಪ್ರತಿಯೊಂದು ಜಿಲ್ಲೆಯ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಈ ರೀತಿಯ ಒಂದು ಸರ್ಕ್ಯುಲರ್ ಬಿಡುಗಡೆ ಆಗ್ಬೋದು. I think ಈ Gpt ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ. ಸೊ let see, ಸಬ್ಜೆಕ್ಟಿಂದ ಸ್ಟಾರ್ಟ್ ಮಾಡೋಣ. ನೋಡಿ, 2ನೇ ತಾರೀಕು ಇವತ್ತು ಬಂದಿದೆ. ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮಿನಿ ವಿಧಾನಸೌಧ, ನಂಜನಗೂಡು ಈ ಭಾಗದಿಂದ ಬಂದಿರುವಂಥದ್ದು ಇದು. ಅಂದ್ರೆ ಆ ಭಾಗದಲ್ಲಿ ಯಾರೆಲ್ಲ ಹೊಸದಾಗಿ Gpt teachers ಇದ್ದಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು. 2023-24ನೇ ಸಾಲಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕವಾಗಿರ್ತಕ್ಕಂಥ ಶಿಕ್ಷಕರ ಕಾಯಂ ಪೂರ್ವ ಸೇವಾ ಅವಧಿ ಘೋಷಣೆಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸುವ ಬಗ್ಗೆ ಅಂತ. ಕಾಯಂ ಪೂರ್ವ ಸೇವಾ ಅವಧಿಯ ಘೋಷಣೆಗಾಗಿ ಪ್ರಸ್ತಾವನೆಯನ್ನ ಸಲ್ಲಿಸಲಿಕ್ಕೆ ಸಂಬಂಧಪಟ್ಟ ಹಾಗೆ ಅಂತ. ಸೊ ಇವ್ರು ಏನ್ ಮಾಡ್ಬೇಕು ಹಾಗಾದ್ರೆ ಈಗ ಪ್ರಸ್ತಾವನೆಯನ್ನು ಸಲ್ಲಿಸಬೇಕಾದ್ರೆ? ನೆಕ್ಸ್ಟ್, ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ 2023-24ನೇ ಸಾಲಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕವಾಗಿರ್ತಕ್ಕಂಥ ಶಿಕ್ಷಕರು ಶಾಲಾ ಕರ್ತವ್ಯಕ್ಕೆ ಹಾಜರಾದ ದಿನಾಂಕದಿಂದ, the very first day ಅವ್ರು ಅಪಾಯಿಂಟ್ ಆಗಿ ಅಪಾಯಿಂಟ್ಮೆಂಟ್ ಅವ್ರು ಇಶ್ಯೂ ಮಾಡಿಕೊಂಡು ಅವರು ಜಾಯಿನ್ ಆಗ್ತಾರಲ್ಲ, ಅಲ್ಲಿಂದ 2 ವರ್ಷಗಳನ್ನ ಪೂರ್ಣಗೊಳಿಸಿದ ದಿನಾಂಕದ ನಂತರ ಈ ಕೆಳಕಂಡ ದಾಖಲೆಗಳೊಂದಿಗೆ ಕಾಯಂ ಪೂರ್ವ ಸೇವಾ ಅವಧಿ ಘೋಷಣೆಗಾಗಿ ಪ್ರಸ್ತಾವನೆಯನ್ನ ಈ ಕಚೇರಿಯ ಸಂಬಂಧಪಟ್ಟ ವಿಷಯ ನಿರ್ವಾಹಕರಿಗೆ ಸಲ್ಲಿಸಲು ತಿಳಿಸಿದೆ. ಪ್ರೊಬೇಷನರಿ ಇಯರ್ ಅಂತ ಏನೇನು ಕರೀತಾರೆ ಅದು ಕಂಪ್ಲೀಟ್ ಆಯಿತು ಅಂತಂದ್ರೆ ಅವರು ಒಂದಷ್ಟು ಡಾಕ್ಯುಮೆಂಟ್ ಅನ್ನು ಕೊಟ್ಬಿಟ್ಟು ತಮ್ಮ ಇಡೀ ಸೇವಾ ಅವಧಿ ಡಿಕ್ಲೇರ್ ಆಗಿದೆ ಅದನ್ನು ಘೋಷಣೆ ಮಾಡ್ಲಿಕ್ಕೋಸ್ಕರ ಒಂದಷ್ಟು ಡಾಕ್ಸ್ ಅನ್ನ ಅವ್ರು ಪ್ರೊವೈಡ್ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹೇಳಿದ್ದಾರೆ ಈಗ. ಸೊ ಸಂಬಂಧಪಟ್ಟಂತ ವಿಷಯ ನಿರ್ವಾಹಕರಿಗೆ ಸಲ್ಲಿಸಲಿಕ್ಕೆ ತಿಳಿಸಿದ್ದಾರೆ. ಹಾಗಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಅನ್ನ ಕೊಡಬೇಕು ಅಂತ ಬಹಳ ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದ್ದಾರೆ ಇಲ್ಲಿ. ಅದನ್ನ ಒಂದ್ ಕಡೆ ಹೇಳ್ಬಿಡ್ತೀನಿ ನಿಮಗೆ ಯಾವ್ಯಾವ್ದಿದೆ ಅಂತ ಅಂದ್ಬಿಟ್ಟು. ಸೊ ಮೊದಲನೇದು ಶಿಕ್ಷಕರ ಮನವಿ ಪತ್ರ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ನಂಜನಗೂಡು ಇವರಿಗೆ ಕೊಡಬೇಕಾಗುತ್ತೆ, ಅಂದ್ರೆ BOಗೆ. ನೆಕ್ಸ್ಟ್ ಕಾರ್ಯನಿರ್ವಾಹಕ ವರದಿಗಳು, ಇದು ಎಲ್ಲಿಂದ ಇಲ್ಲಿವರೆಗೆ ನೇಮಕಾತಿ ದಿನಾಂಕದಿಂದ 2 ವರ್ಷ ಪೂರೈಸಿದ ದಿನಾಂಕದವರೆಗೆ ಅಂತ ಅಲ್ಲಿ. ನೆಕ್ಸ್ಟ್ SSLC ದೃಢೀಕೃತ ಅಂಕಪಟ್ಟಿ, ನೆಕ್ಸ್ಟ್ PUC ದೃಢೀಕೃತ ಅಂಕಪಟ್ಟಿ, ಪದವಿ ಪರೀಕ್ಷೆಗಳ ದೃಢೀಕೃತ ಅಂಕಪಟ್ಟಿಗಳು. ಅಂದ್ರೆ ಎಲ್ಲಾ ಸೆಮಿಸ್ಟರ್ಸ್, ಈಗ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ ಅಂತ ಬಂದಾಗ ನಿಮಗೆ ಎಲ್ಲಾ ಸೆಮಿಸ್ಟರ್ನ ಅಂಕಪಟ್ಟಿಗಳನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ಡಿಗ್ರಿ ಯಾರೆಲ್ಲ ಕಂಪ್ಲೀಟ್ ಮಾಡಿದಾರೋ ಅವರು ಕಾನ್ವಿಕೇಶನ್ ಪ್ರಮಾಣ ಪತ್ರ ಅಂತ ಪ್ರತಿಯೊಂದು ವಿಶ್ವವಿದ್ಯಾಲಯಗಳಿಂದ ಅವ್ರು ಕೊಡ್ತಾರೆ, ಅದನ್ನು ಕೂಡ ಅವ್ರು ಕೊಡಬೇಕಾಗುತ್ತೆ. ಇನ್ನು D.Ed ಅಥವಾ B.Ed ಪರೀಕ್ಷೆಗಳ ದೃಢೀಕೃತ ಅಂಕಪಟ್ಟಿ, ಅದರ ಒಂದು marks card, in case D.Ed ಆಗಿದ್ರೆ ಅವರು ಕೊಡಬೇಕಾಗುತ್ತೆ ಅದನ್ನ. ಇನ್ನು ಅಂದ್ರೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಕಂಪ್ಲೀಟ್ ಮಾಡಿರ್ತಾರೆ ಅವರು, ಅದನ್ನ I think ಎಲ್ಲವನ್ನ ಕೊಡಬೇಕಾಗುತ್ತೆ ಅಲ್ಲಿ. ನೆಕ್ಸ್ಟು D.Ed ಅಥವಾ B.Ed ಪ್ರಮಾಣ ಪತ್ರ, ಅದನ್ನ ಹೇಳದ್ನಲ್ಲ, ಈಗ D.Ed ಮಾಡಿದ್ರು ಅದಕ್ಕೊಂದು ಕಾನ್ವಿಕೇಶನ್ ಅಂತ ಇರ್ತದೆ. I think ಈಗ B.Ed complete ಆಗಿರೋರ್ಗು ಒಂದು ಕಾನ್ವಿಕೇಶನ್ ಸರ್ಟಿಫಿಕೇಟ್ ಅಂತ ಇದ್ದಿರ್ತದೆ, ಅದನ್ನೇ ಪ್ರೊವೈಡ್ ಮಾಡಬೇಕಾಗುತ್ತೆ. ಇನ್ನು ಆಸ್ತಿ ಮತ್ತು ಋಣಪಟ್ಟಿ 2023-24 ಹಾಗೂ 2024-25ನೇ ಸಾಲು ಅಂತ ಹೇಳಿದ್ದಾರೆ. ಇನ್ನು ಕನ್ನಡ ಭಾಷಾ ವಿನಾಯಿತಿ ಪ್ರಮಾಣ ಪತ್ರ ಅಂತ ಹೇಳಿದ್ದಾರೆ.
ಇನ್ನೊಂದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕು. ಸೊ ಯಾವ ವರ್ಷ ಅವ್ರು ನೇಮಕ ಆಗಿದ್ದು, ಅದೊಂದು ಆದೇಶದ ಪ್ರತಿ ಅಂತ ಬರುತ್ತೆ, ಅಥೆಂಟಿಕೇಟ್ ಅಪಾಯಿಂಟ್ಮೆಂಟ್ ಆರ್ಡರ್, ಅದನ್ನು ಕೊಡಬೇಕಾಗುತ್ತೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ನಂಜನಗೂಡರವರ ಚಾಲನಾ ಆದೇಶ ಪ್ರತಿ ಅಂತ ಇದೆ, ಅದನ್ನು ಇಲ್ಲಿ ಪ್ರೊವೈಡ್ ಮಾಡಬೇಕಾಗತ್ತೆ. ಅಂದರೆ ಪ್ರೊಬೇಷನರಿ ಇಯರ್ ಕಂಪ್ಲೀಟ್ ಆದಮೇಲೆ ಇವೆಲ್ಲ ಡಾಕ್ಯುಮೆಂಟ್ಸನ್ನು ಅವರು ಸಂಬಂಧಪಟ್ಟಂಥ ವಿಷಯ ನಿರ್ವಾಹಕರಿಗೆ ಸಲ್ಲಿಸಬೇಕು. ಇದಕ್ಕಿಂತ ಇನ್ ಕೇಸ್ ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಅಗತ್ಯವಿದ್ದಲ್ಲಿ ನೀವು ಖುದ್ದಾಗಿ ಬೇಕಿದ್ರೆ ಸೊ BO ಕಚೇರಿಯನ್ನೇ, ನಂಜನಗೂಡಲ್ಲಿರ್ತಕ್ಕಂಥ ಮಿನಿ ವಿಧಾನಸೌಧ ಅಂತ ಹೇಳ್ತೀರಾ, BO ಕಚೇರಿ ಅಲ್ಲೂ ಇದೆ. ಅಲ್ಲಿ ಹೋಗ್ಬಿಟ್ಟು ನೀವು ವಿಷಯ ನಿರ್ವಾಹಕರನ್ನ ಅಲ್ಲಿ ಸಂಪರ್ಕ ಮಾಡ್ತು ಅಂತಂದರೆ ಹೆಚ್ಚಿನ ಮಟ್ಟದ ಇನ್ಫಾರ್ಮೇಷನ್ಸ್ ಮಾಹಿತಿ ನಿಮಗೆ ಅಲ್ಲಿ ಲಭ್ಯ ಆಗುತ್ತೆ. ಅದಾದ ನಂತರದಲ್ಲಿ ಸೊ ನೀವು ಇವೆಲ್ಲ ನಾನು ಏನು ಹೇಳಿದೆ ಈಗ ಕೆಲವೊಂದು ಡಾಕ್ಯುಮೆಂಟ್ಸನ್ನು ಅವೆಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಯಾರೆಲ್ಲ 2023-24ನೇ ಸಾಲಲ್ಲಿ GPT teachers ಆಗಿ ಆಯ್ಕೆ ಆಗಿದ್ರು, ಸೊ ಅವರು ಕಾಯಂ ಪೂರ್ವ ಸೇವಾ ಅವಧಿ ಘೋಷಣೆಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಲಿಕ್ಕೆ ಈ ಎಲ್ಲ ದಾಖಲಾತಿಗಳನ್ನು ಕೊಡಬೇಕಾಗತ್ತೆ. ಹಾಗಾಗಿ ನನಗೆ ಒಂದಷ್ಟು ಮಾಹಿತಿಗೋಸ್ಕರವಾಗಿ ನಮ್ಮ ವಾಹಿನಿಯಿಂದ ನಿಮಗೆ ವಿಡಿಯೋ ಮಾಡಿದ್ದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.